ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ನೋಡ್ರಿ. ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ, ಹಾಗೆ ನಮ್ಮ ರಚ್ಚು ಬಂದಳ್ರಿ. ಹಾಯ್ ಮಾಡು ರಚ್ಚು, ಹಾಯ್ ಮಾಡು, ಹಾಯ್ ಮಾಡು. ನೋಡ್ರಿ, ಆಕಿ ಮಾರಿಗೆಲ್ಲ ಬಣ್ಣ ಹಚ್ಕೊಂಡಾಳ ಇವತ್ತು. ಹೋಳಿ ಹುಣ್ಣಿ ಅಲ್ರಿ, ಅಂದ್ರೆ ಹೋಳಿ ರಂಗಪಂಚಮಿ ಅದ ರೀ ಇವತ್ತು. ನಿನ್ನ ಹೋಳಿ ಹುಣ್ಣಿ ಐತಿ, ಇವತ್ತು ರಂಗಪಂಚಮಿ. ಅದಕ್ಕೆಲ್ಲ ಬಣ್ಣ ಹಚ್ಚಾರಿ ಆಕಿಗೆ. ಅದಕ್ಕೆ ಬಣ್ಣ ಹಚ್ಕೊಂಡ್ರೆ ಮಾರಿ ತೊಳ್ದೇನಿ ರೀ, ಬಣ್ಣ ಜಲ್ದಿ ಹೋಗಲ್ಲ ಅಂತೇಳಿ. ಇವತ್ತು ನೋಡ್ರಿ, ನಮಗಂತೂ ಫುಲ್ ಖುಷಿ ದಿನ ಇವತ್ತು. ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ ರಾಯಣ್ಣಂದು ಬರ್ತಡೇ ಐತ್ರಿ. ಇವತ್ತೇ ನೋಡ್ರಿ ನಮ್ಮ ರಾಯಣ್ಣ ಬರ್ತಡೇ. ಅದಕ್ಕೆ ನಮ್ಮ ರಾಯಣ್ಣ ಬರ್ತಡೇ ಅಟ್ಟೆ ಸಿಂಪಲ್ದಾಗ ಮಾಡ್ಬೇಕನ್ನತ್ತೀವಿ ರೀ, ಎಷ್ಟು ಆಗ್ತದ ಅಷ್ಟು. ಇಳಿತಿ ಇಳಿತಿ. ಈಕಿನೂ ನಮ್ಮ ರಾಧನು ಬಣ್ಣ ಹಚ್ಕೊಂಡಾಳ್ರಿ ಆಕಿನು. ನೋಡ್ರಿ, ಆಕಿನ ಮಾರಿ ತೊಳೆದಿನ ಎಲ್ಲ ಮಾಡೀನಿ ರೀ. ಇವಾಗ ರಾಯಣ್ಣಗ ಜಸ್ಟ್ ಇನ್ನಾಗ ದುಕಾನ್ ಕಳ್ಸೀನಿ ರೀ ನಾನು, ಹಾಲು ತೊಗೊಂಬ ಅಂತೇಳಿ. ಹಾಲು ಚಾ ಆಮೇಲೆ ಹೋಳ್ಗೆ ಇದ್ದಾವಲ್ರಿ, ಹೋಳಿಗೆ ಹಾಲು ಉಣ್ತಾರಂತೇಳಿ ಹಾಲು ಕಾಸ್ಬೇಕಂತೇಳಿ ನಾ ಮಾಡಿದ್ರಿ. ಅವನಿಗೆ ಹೋಗಿ ಹಾಲು ತಗೊಂಬ ನನ್ನ ಅವರು ಅವ ಹೋಗ್ಯಾನ್ರಿ. ಹೋಗಿ ಹಂಗೆ ಆಗ್ಬಂದು ತೋರಿಸ್ತೀನಿ ಬರ್ರಿ ನಿಮ್ಗೆ. ನೀವು ಬಾಲ ನೋಡಿರ್ಬೇಕಲ್ರಿ, ಬಾಲನ್ಕಿ ತಾತದಾಗ್ಯಾನ್ರಿ ಅವ. ನಮ್ಮ ರಾಣ ನೋಡ್ರಿ ನಗು ಬರತ್ತದ್ರಿ ನನಗೆ. ಬಣ್ಣ ಹಚ್ಚಾರತ್ರಿ ಅವನಿಗೆ. ಬಣ್ಣ ಹಚ್ಕೊಂಬಂದ್ರ ದುಕಾನ್ಗೆ ಹೋಗ್ಯಾರೆ. ಏನೋ ರಾಯಣ್ಣ ಇದು ನನ್ನ ಬಣ್ಣ ಹಚ್ಚಾರ ಮಮ್ಮಿ ಅವರು ಅಂದ್ಕೆರೆ ನಮ್ಮ ಪರಿಚಯ ಇದ್ದವ್ರು ಅದಾರಲ್ರಿ. ಅದಕ್ಕೆ ಅವರು ಬಣ್ಣ ಹಚ್ಚಾರತ್ರಿ ಇವ್ನಿಗೆ ಕರೆದ ಕೆರೆ ಅಲ್ಲೇ ದುಕಾನ್ ಅದ್ರಿ ಅವ್ರದ್ದು. ಹಂಗಂದ್ಕೆರೆ ಬಣ್ಣ ಹಚ್ಚಾರ ಇವನಿಗೆ. ನನಗಂತ್ರ ನಗು ನಗು ಬರಾಕತ್ತದ್ರಿ ಅವನಿಗೆ ಬಣ್ಣ ಹಚ್ಚಿದ್ ನೋಡ್ಕೆರೆ. ನೋಡ್ರಿ, ಹಾಯ್ ಮಾಡ್ರಿ ಅಣ್ಣ.
ಹಾಯ್.
ಬರ್ತಡೇಗೆ ವಿಶ್ ಮಾಡಂತೇಳು.
ಹಾ,
ನಿನ್ ಬರ್ತಡೇ ಅದಲ್ಲ ಇವತ್ತ, ವಿಶ್ ಮಾಡಂತೇಳು.
ವಿಶ್ ಮಾಡ್ರಿ.
ಇವತ್ತ ನನ್ನ ಬರ್ತಡೇ ಅದ, ವಿಶ್ ಮಾಡ್ರಿ ಅನ್ಬೇಕು ಅನು.
ನಾನು ಇವತ್ತು ಬರ್ತಡೇ ಅದ, ವಿಶ್ ಮಾಡ್ರಿ.
ಮೊದಲ ಮಾರಿ ತಕೊನಿ. ಬಣ್ಣ ಹಚ್ಕೊಂಬಂದನ್ರಿ ಅವನಿಗೆ ಮಾರಿ ತಕೊನತ್ತೀನಿ ನಾನು. ನಮ್ಮ ರಚ್ಚು ನೋಡಿ ನೋಡಿ ಇದು ಮಾಡ್ತಾಳ್ರಿ ನೋಡ್ರಿ. ಹಾಲು ಕಾಯಕಿಟ್ಟೇನ್ರಿ ನಾನು. ಚಹಾ ಮಾಡ್ತೀನಿ ಇವಾಗ. ಚಹಾ ಮಾಡ್ಕ್ಯಾರೆ ಹೋಳಿಗೆ ಅದಾವಲ್ರಿ, ಹೋಳಿಗೆ ಅವ ಅಂತೇಳಿ ಬಿಡಾತೀನಿ ರೀ. ಇಲ್ಲ ಮತ್ತೇನ್ರ ಮಾಡಂದ್ರೆ ಮಾಡ್ತೀನಿ ರೀ ನಾನು. ಅವ್ರಿಗೆ ಅಡುಗೆ ಉಳ್ಳಾಕ್ರಿ, ಹೋಳಿಗೆ ಉಣಲ್ರಿ ಜಾಸ್ತಿ ಅವರು. ಅದಕ್ಕೆಲಾಗೆ ಏನ್ರ ಮಾಡಂದ್ರೆ ಮತ್ತೆ ಮಾಡ್ಬೇಕಾಗ್ತದ್ರಿ, ಅನ್ನ ಸಾರ ಇಲ್ಲ ಚಪಾತಿ ಏನ್ರಿ. ಈಗ ಹೋಳಿಗೆ ಅದಾವ ಅಂತೇಳಿ ಬಿಟ್ಟೇನ್ರಿ ನಾನು, ಹೋಳಿಗೆ ಹಾಲು ಉಣ್ತಾರಂತೇಳಿ. ನಮ್ಮದು ಪೂಜೆಗೆಲ್ಲ ಎಲ್ಲ ಆಗ್ಯದ. ಬೆಳಗ್ಗೆ ಎದ್ದ ಕೂಡಲೇ ಜಳಕ ಮಾಡಿ ಎಲ್ಲ ಕಸ ಬಂಡೆ ಮಾಡ್ಕ್ಯಾರೆ, ಜಳಕ ಮಾಡ್ಕ್ಯಾರೆ ಪೂಜೆ ಮಾಡಿದ್ರಿ. ಪೂಜೆ ಮಾಡಿ ಇವಾಗ ಹಾಲು ಕಾಯಕಿಟ್ಟಿನಿ ನೋಡ್ರಿ. ಅವರು ನೋಡ್ರಿ ಅಲ್ಲಿ ಬಾಲೆ ಬಾಲೆ ಅಂತ ಆಡ್ಲಕತ್ತಾರೆ ಅವರು. ಫುಲ್ ರಾಯಣ ಮಾರಿ ತಕೋ ರಾಯಣ, ಬಣ್ಣ ಹಸಿರು ಬಣ್ಣ ಅದ ರೀ ಅದು. ಮಾರಿ ತಕೋ ಹೋಗು. ಇನ್ನು ಅವ್ರ ಪಪ್ಪ ಹೋದ್ರಂದ್ರೆ ಅವ್ರ ಪಪ್ಪನೂ ಫುಲ್ ಹಿಂಗೆ ಬರ್ತಾರೆ ಅವರು. ಪೂರಾ ಬಣ್ಣದಾಗೆ ಮುಣಗ್ತಾರೆ ಇವತ್ತೆಲ್ಲರೂ ರಂಗಪಂಚಮಿ ಅಂದ್ರೆ. ಅವರು ಇನ್ನೂ ಹೊರ್ಗೆ ಹೋಗ್ಯಾರ, ಏನು ಬಣ್ಣದಾಗೆ ಮುಣಗ್ ಬರ್ತಾನೆ ಹಾಗೆ ಬರ್ತಾರೆ ಯಾರಿಗೆ ಗೊತ್ತಿರಿ, ನನ್ಗೆ ಗೊತ್ತಿಲ್ಲ. ಹೋಗ್ಯಾರ ಅವ್ರು ಹೊರ್ಗೆ. ಅವ್ರು ಬಂದ ಬಳಕೆ ನೋಡ್ಬೇಕ್ರಿ. ಅವರು ಇನ್ನೂ ಜಳಕ ಮಾಡಿಲ್ಲ, ಅವ್ರು ಏನು ಮಾಡಿಲ್ಲ, ಹಾಗೆ ಹೋಗ್ಯಾರ ಹೊರಗೆ. ಹ್ಞೂ ಚಾ ಮಾಡೋನು. ನಿಮ್ಮದು ಎಲ್ಲರೂ ಚಾ ಆಗ್ಯದ ಅನ್ಕೋತೀನಿ. ನಮ್ದು ಏನೋ ಚಾ ಆಗಿಲ್ರಿ, ಚಾ ಮಾಡಿ ಚಾ ಕುಡಿತೀವಿ. ಎಲ್ಲರೂ ಬರ್ರಿ ಚಾ ಕುಡಿಯೋಣಂತ. ಫ್ರೆಂಡ್ಸ, ನಮ್ಮ ರಾಯಣ್ಣ ಊಟ ಮಾಡಿ ಹೊಂಟ ನೋಡ್ರಿ. ನಮ್ಮ ರಚ್ಚು ರಾಧಿಕಾ ಇವರು ಊಟ ಮಾಡ್ಯಾರ್ರಿ.
ಇಲ್ಲಿ ನೋಡ್ರಿ, ಮಾಮ ಎಲ್ಲಿಗೆ ನೀರಿಗೆ ಹೋಗಿರ್ರಿ, ನೀರು ತರಕತ್ತೇಳಿ ಅವ್ರಿಗೆ ಫುಲ್ ಬಣ್ಣದ ನೀರ್ನಾಗ ಎದ್ದಿ ತೆಗ್ದಾರ್ರಿ. ಎಬ್ಬಸ್ ಎಬ್ಬಸ್ ತೆಗ್ದು ಕಳ್ಸಾಕ ಕಾಣ್ತದ್ರಿ. ಮಾರಿ ತುಂಬ ಬಣ್ಣ ಹೊಡ್ಕೊಂಬಂದಾರ್ರಿ ಅವರು. ಹೋಗ್ಬೇಡ ಅಂತ ಹೇಳಿದ್ರ ನಾ ನೀರು ಇರ್ಲಾರ ಬಟ್ಟಕ್ಕೆ ಹೋಗಿರು, ಬಣ್ಣ ಹಚ್ಕೊಂಬಂದಾರ. ಮಾಮ ಹೊಳ್ಳಿ ಕಡೆ ಜರ ರಾಯಣ್ಣ ಮಾರಿ ಆಗಿತ್ತಲ್ರಿ ಆಗಾಳೆ, ಅದೇ ರೀತಿ ಆಗ್ಯದ ನೋಡ್ರಿ. ನಾ ಹೇಳಿದ್ದಿಲ್ರಿ ನಿಮಗೆ, ಮಾಮ ಹೋದಂದ್ರ ಆಯ್ತು ಅವ್ರು ಇದು ಆ ಥರ ಅಂತೇಳಿ.
ಪಪ್ಪ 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 ಅಕ್ಕ ಬಲ್ಲಿ.
ಪಪ್ಪ ನೋಡಲ್ಲಿ ಈಗ ಹೋತೇನು ಹೋತಿ ಆ ಕಡೆ ಬಣ್ಣ ಆಡ್ಲಕ್ಕ?
ಹಾಂ, ಇಲ್ಲಿ ಹೋಗ್ಲಪ್ಪ.
ಹಾ ಹೋಗು ಹೋಗು.
ಮತ್ ಬಾ ಹೊಳಿ.
ತತ್ತಿ ಹೊಡೆದ್ರೆ ತಲೆ ತಕೊಂಡಿನ.
ತತ್ತಿ ತತ್ತಿ ಹೊಡೆದ್ರ ತಲೆಯಾಗ. ಇವಾಗ ಸಂಜೆ ಕಡೆ ನಾನು ಒಂದಿಷ್ಟು ಚುರುಮುರು ಮಾಡೀನಿ ರೀ, ರಾಯಣ್ಣ ಬರ್ತಡಕ್ಕೆ ಅಂತೇಳಿ. ನೋಡಿರಿ ಇಷ್ಟು ಚುರುಮುರು ಮಾಡೀನಿ ರೀ. ಎರಡು ಸೊಲಿಗೆ ಅದಾವು, ಇಷ್ಟು ಚುರುಮುರು ಮಾಡೀನಿ. ಆಮೇಲೆ ಮಾಮನೂ ಹೋಗಿ ಕೇಕ ಹೇಳಿ ಬಂದಿರ್ರಿ, ತೊಗೊಂಬಂದಾರ ಅವರು. ತೊಗೊಂಬಂದ ಬಳಿಕ ಇಲ್ಲಿ ಮ್ಯಾಲೆ ಇಟ್ಟೀನಿ ರೀ. ಯಾರು ದಕ್ಕೈತಂದ್ರೆ ಬಿದ್ದೇ ಬಿಡ್ತದ್ರಿ ಅದು ಅಂತ. ಅದಕ್ಕಾಗಿ ಇಲ್ಲಿ ಯಾರಿಗೆ ಬರ್ಲಾರ್ದಂಗೆ ಇಟ್ಟೀನಿ. ಯಾವ ರೀತಿ ಮಾಡ್ಸ್ಯಾರ ನನಗೆ ಗೊತ್ತಿಲ್ಲ ರೀ, ಹೆಂಗೆ ಮಾಡ್ಸ್ಯಾರ ಅಂತೇಳಿ. ಇದು ಓಪನ್ ಮಾಡ್ಬಳಕೆ ನನಗೆ ಗೊತ್ತಾಗಬೇಕು, ನನಗೆ ಕಾಣಲ್ಗ್ಯದ್ರಿ. ಇವಾಗ ಅವರು ಅವ್ರದ್ದು ಅಂದ್ರೆ ಒಂದು ಥೋಡೆ ಫ್ರೆಂಡ್ಸ್ ಬರ್ತಾರಂತ್ರಿ ಅವ್ರದ್ದು. ಅದಕ್ಕಾಗ ನಾನು ರೈಸ ಆಮೇಲೆ ದಾಲ್ ಮಾಡ್ಬೇಕನ್ನತ್ರಿ, ಅಂದ್ರೆ ಇದು ರೀ ಬ್ಯಾಳೆ ಸಾರ. ಅದಕ್ಕೆ ನೋಡಿರಿ ನಾನು ಇಲ್ಲಿ ನುಗ್ಗಿಕಾಯಿ, ಆಮೇಲೆ ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಹುಣ್ಸಿನ್ಕಾಯಿ ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡಿರಿ. ಮಸಾಲೆಗಳು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇವಾಗಂತ್ರ ಇದೆಷ್ಟಾಗನ ಇವಾಗ ನಮ್ಮ ಮನೆ ಬಾಜುಕಿನವ್ರು ಬಂದು ಅನ್ನ ಮಾಡ್ತಾರೆ ರೀ. ಯಾಕಂದ್ರೆ ಅವರು ಮಸ್ತಾಗಿ ಅನ್ನ ಮಾಡ್ತಾರೆ ರೀ, ನನಗೆ ಮಾಡಕ್ಕೆ ಬರಲ್ಲ ರೀ ಅವ್ರಂಗೆ. ಅವ್ರಂತ ಅನ್ನ ನಮ್ಗೆ ಬರಲ್ಲಲ್ರಿ, ಅವ್ರ ಮನ್ಯಾಗ ಭಾಳ ಚಂದ ಅನ್ನ ಮಾಡ್ತಾರೆ ರೀ. ಅದಕ್ಕೆಲ್ಲಾಗೆ ನಾನು ಅವ್ರಿಗೆ ಹಚ್ಚಿ ಮಾಡಿಸ್ಬೇಕನ್ನತ್ತೀನಿ ರೀ. ನಾನು ಬ್ಯಾಳೆ ಎಲ್ಲ ಕುದಿಸಿಟ್ಟಿನಿ, ಅವ್ರು ಬಂದು ಇವಾಗ ಪಾಣೆ ಹೊಡಿತಾ ಅಂತಾರ. ಆಮೇಲೆ ಊರಿಂದಿಂತ ನಮ್ಮ ಆಯಿ, ಆಮೇಲೆ ನಮ್ಮ ನಾದಿನಿ ಮಗಳು ರೀ ಬಂದಾರ್ರಿ ಅವರು. ರಾಯಣ್ಣನ ಬರ್ತಡೇ ಸಲುವಾಗಿ ಬಂದಾರ್ರಿ. ಬರ್ರಿ ಇವಾಗ ಎಲ್ಲ ಪಟ್ ಪಟ್ ಅಂತೇಳಿ ಮಾಡ್ತೀನಿ, ಅವರು ಅಡುಗೆ ಮಾಡ್ತಾರೆ ಬಂದ್ಕೆರೆ. ನೋಡ್ರಿ ಇಲ್ಲಿ ಇವಾಗ ಅನ್ನ ಮಾಡತ್ತಾರ ನೋಡ್ರಿ. ಅನ್ನಕ್ಕೆ ಪಾಣೆ ಹೊಡ್ಲಿತ್ತಾರ ಎಲ್ಲ. ಈಚೆ ಕಡೆ ನುಗ್ಗಿಕಾಯಿ ಕಾಯಿ ಕುದಿಯಾಕ ಇಟ್ಟೀನಿ ರೀ ನಾನು. ನುಗ್ಗಿಕಾಯಿ ಸಾರು ಮಾಡ್ಬೇಕಲ್ರಿ, ಅದಕ್ಕೆ ನುಗ್ಗಿಕಾಯಿ ಸಣ್ಣದತ್ತೇಳಿ ಈಚೆ ಕಡೆ ಇಟ್ಟೀನಿ ರೀ. ಆಮೇಲೆ ಈಚೆ ಕಡೆ ಅವರು ಅನ್ನ ಮಾಡತ್ತಾರ. ಅಲ್ಲಿ ಅಕ್ಕಿ ಅತ್ತೆಲ್ಲ ನೆನೆ ಇಟ್ಟಿವಿ ರೀ. ಅಕ್ಕಿ ಆಮೇಲೆ ಇದು ಹಾಕ್ಬೇಕಂತೇಳಿ ಅಕ್ಕಿ ನೆನೆ ಇಟ್ಟಿವಿ. ಆಮೇಲೆ ಇಲ್ಲಿ ಬೋಗಣ್ಯಾಗ ನೀರು ತೊಗೊಂಡೆಲ್ಲ ಇಟ್ಕೊಂಡಾರ್ರಿ ಅವರು. ಇಲ್ಲಿ ಪಾಣೆ ಹೊಡ್ಕೊಂಡು ಹೊರಗೆ ಒಯ್ದ್ಕೆರೆ ಅನ್ನಕ್ಕೆ ಇದು ಮಾಡಿಡ್ತೇವೆ ರೀ. ಅಂದ್ರೆ ಅನ್ನ ಒಲಿ ಮೇಲೆ ಜಲ್ದಿ ಕುದೀತದ ಅಂತೇಳಿ. ನೋಡ್ರಿ ಎಷ್ಟು ಮಸ್ತಾಗಿ ಬರತ್ತದ ಅಂತೇಳಿ. ಇವಾಗ ಇನ್ನು ಇದಕ್ಕೆ ಇದು ಹತ್ತು ಹಾಕ್ಬೇಕು ರೀ, ಪುದೀನ ಅಂತ ಹಾಕಬೇಕು, ಉಳ್ಳಾಗಡ್ಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಮಸಾಲೆ ಎಲ್ಲ ಹಾಕ್ಯಾರ್ರಿ ಅವರು. ಆಮೇಲೆ ನುಗ್ಗಿಕಾಯಿ ಸಾರು ಮಾಡ್ಬೇಕ್ರಿ. ಇನ್ನು ನುಗ್ಗಿಕಾಯಿ ಸಾರು ಮಾಡಿಲ್ಲ, ಕುಕ್ಕರ್ದಾಗ ಬ್ಯಾಳೆ ಎಲ್ಲ ಹಾಕಿಟ್ಟಿರಿ ನಾವು ಇವಾಗ. ಆಮೇಲೆ ಮಾಡೋಕೆ ಬರ್ತದೆ ಅಂತೇಳಿ.
ಹೋಲ್ ಬಿಡ್ರು ಏ ಕರಿಗಣಿಯ.
ಆಟ ಇರ್ತವ.
ಏ ಆಯ್ತು, ಮುಗಿತಲ್ಲ ಅಲ್ಲ.
ಹುಡುಗ.
ಪುಡದಿಗ್ರ ಪುಡದಿಗ್ರಿ.
ದೊಡ್ಡ ತರದನು ಬಾಯಿ ಶಾಣದಲ್ಲಿ ಕೇಕ.
ಹ್ಞೂ
ನೀ ಏನ್ ಟೋಟ್ ಮಾಡ್ಲತ್ತಿ? ಗಪ್ಪ ತಿನ್ಸು ಬಾ.
ಏ ತೆಗಿ ತಿನ್ಸರ ಇರ್ತದೆ ಹಂಗೆ.
ಏ ಕಾಜಪ್ಪ, ಏ ಕಾಜ ಬಾ.
ತೆಗಿಯೋ ಮರ, ಏ ಖಾತೆ ದಮೆ ದಮೆ ಅವ ಏನು? ಏ
ಅವ್ನ ಬಾಯಿಗೆ ಇಡ್ರಿ ಯಾರು ಮತ್ತೆ ಬರ್ರಿ.
ಬರಗ ಏಯ್ ಶಾಣೆಗಲ್ಲ ನೀ ಕಣ್ಣಿ ಹೊಡಿತಾರ, ಕಣ್ಣಿ ಎಫೆಕ್ಟ್ ಆಗ್ತದ, ಆಟೆ ಇರ್ತದ.
ಏ ಹೊರಬಿಡು.
ಒಂದ್ ಟಾವ್ ತಲೆ ಟಾವ್ನ
ಕಣ್ಣಿಗೆ ಹೊಡೆದ್ರು, ಕಣ್ಣಿಗೆ ಹೊಡೆದೇನು?
ಎಫೆಕ್ಟ್ ಆಗ್ತದ.
ಇಲ್ಲಿ ಒರ್ಸ್ಕೋ, ಇದು ಕೈ ಒರ್ಸ್ಕೋ, ಕೈ ಒರ್ಸ್ಕೋ, ಕೈ ಒರ್ಸ್ಕೋ.
ಕಣ್ಣಿ ಹೊಡಿದ ಎಫೆಕ್ಟ್ ಆಗ್ತದ.
ಎಲ್ಲಾರು ಹೊಡೆಯೋದು. ಅದು ಹೊಲಸಲತ್ತಿ, ಅದು ಬುರ್ಗಾದ, ಸುಮ್ ಕುಂದ್ರು.
ಶಾಣೆಗಲ್ಲ.
ಏ ಹಚ್ಚು, ಏ ಕೇಕ್, ಏ ಕೇಕ್ ತಂದಿಡು, ಇಡು ಕೇಕ್.
ಮಾಸ್ತರ್ ಟೋಟ ಯಾಕ?
ನೋಡ್ರಿ, ಬರ್ತಡೇ ಮಾಡಿ ಕೇಕ್ ಎಟ್ಟೊಳ್ದ ಅಂತೇಳಿ ನೋಡ್ರಿ, ಇಷ್ಟೇ ಉಳ್ದೈತಿ ಎರಡು ಕೆ ಜಿ ಒಳಗೆ. ಆಮೇಲೆ ಇಲ್ಲಿ ನೋಡ್ರಿ, ಇದು ರೀ ಚುರುಮುರು ನೋಡ್ರಿ, ಅದೊಂದೇ ಪ್ಲೇಟ್ ಉಳ್ದೈತಿ, ಚುರುಮುರುನು ಖಾಲಿ ಆಗ್ಯಾವು. ಆಮೇಲೆ ನಾವು ರೈಸ್ ಹತ್ತ ಮಾಡ್ಸಿದ್ದೇವಲ್ರಿ, ರೈಸ ಆಮೇಲೆ ಸಾರತ್ತೆ. ಸಾರ ಇಷ್ಟು ಉಳ್ದೈತ್ರಿ. ರೈಸ ಫುಲ್ ಖಾಲಿ ಆಗಿಬಿಡ್ತ್ರಿ ಅಷ್ಟು ಅಷ್ಟು ಅಂದರೆ ಅಷ್ಟು ಐತ್ರಿ, ಒಂಚೂರು ಉಳ್ದಿಲ್ಲ. ಇದೆಷ್ಟು ಸಾಂಬಾರು ಉಳ್ದೈತೆ ನೋಡ್ರಿ. ಒಂದು ಬೋಗಣಿ ಐತ್ರಿ, ಸಣ್ಣ ಬೋಗಣಿಲೆ. ನಮ್ಮ ರಚ್ಚು ನೋಡ್ರಿ ಇಲ್ಲಿ ಏನು ಮಾಡತ್ತಾರ. ಏನು ಮಾಡತ್ತಿ ರಚ್ಚು? ಕೇಕ್ ತಿನ್ನತ್ತಿ? ಏ ಮಮ್ಮಿ ಕೇಕ್ ತಿತ್ತಿ ಹೇಳಿ. ಹಾಂ, ಕೇಕ್ ತಿಂತಾಳ್ರಿ ಗಪ್ಪ ಬಂದಕಿನು. ವ್ಲಾಗ ಇಲ್ಲಿಗೆ ಏನು ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಬರ್ತಡೇ ಹೆಂಗಾಗ್ಯದ ಅಂತ ಕಮೆಂಟ್ದಾಗ ತಿಳಿಸ್ರಿ ನನಗೆ. ಇವತ್ತಿನ ನೋಡ್ರಿ ಫುಲ್ ಮೊನ್ನೆ ಅಂತ ಭಾಳ ಬಂದಿರು, ಅದಕ್ಕಾಗಿ ಒಂದು ಸ್ವಲ್ಪ ಲೇಟ್ ಐತ್ರಿ ಮಾಡೋಕ್ಕೂ. ಇವತ್ತಿನ ವ್ಲಾಗ ಇಲ್ಲಿಗೆ ಏನು ಮಾಡ್ತೀನಿ, ಮತ್ತೆಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ನಾಳೆ ಸಿಗ್ತೀವಿ ರೀ. ರಚ್ಚು ರಚ್ಚು ಇಲ್ಲ ನೋಡ್ರಿ, ಬಾಯ್ ಎಲ್ಲರಿಗೂ, ಬಾಯ್ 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 ಮಾಡ್ರಿ, ಬಾಯ್. ಗಾಬ್ರಾಜ್ ನೋಡುತ್ತಾಳ್ರಿ. ಮತ್ತೆ ಎಲ್ಲರಿಗೂ ಮುಂದಿನ ನೋಡಿದಾಗ ನಾಳೆ ಸಿಗ್ತೇವೆ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.